ಕನಕ ದಾಸ ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ಬಾಡ ಗ್ರಾಮಕ್ಕ ಬೀರಪ್ಪ ನಾಯಕ, ಬಾಡ ಗ್ರಾಮಕ್ಕ ಬೀರಪ್ಪ ನಾಯಕ, ಬಚ್ಚಮದೇವಿಯ ಉದರದೆ ಕೂಸ. ಕನಕದಾಸ ನಾಡಿಗೆ ಪಾಸ, ಕನಕದಾಸ ನಾಡಿಗೆ ಪಾಸ, ಕನ್ನಡಿಗರ ಕಳಸ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ತಂದೆ ಸೈನ್ಯ ನಾಯಕ ಮುಪ್ಪಿನ ಯಾಳಕ, ತಂದೆ ಸೈನ್ಯ ನಾಯಕ ಮುಪ್ಪಿನ ಯಾಳಕ, ಮಗನಿಗೊಪ್ಪಿಸಿ ಬಿಟ್ಟು ಜನರಿಗಾಯ್ತು ಹೌಸ. ಶಿಗ್ಗಾವಿಗೆ ಖಾಸ ಯುದ್ಧ ನಡಿತೋ ಬೀರಸ, ಶಿಗ್ಗಾವಿಗೆ ಖಾಸ ಯುದ್ಧ ನಡಿತೋ ಬೀರಸ, ರಣಚಂಡಿಗೈತೋ ಹೌಸ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ಯುದ್ಧ ಮಾಡಿ ಕನಕ ಕೆಡುವತಿದ್ದು ನೆಲಕ, ಯುದ್ಧ ಮಾಡಿ ಕನಕ ಕೆಡುವತಿದ್ದು ನೆಲಕ, ವೈರಿಯೊಬ್ಬ ಹಿಂದೆ ಬಂದು ನೋಡಲಿಲ್ಲೋ ದಾಸ, ಮಾಡಿದಾರೋ ಮೋಸ ರುಂಡ ದಂಡ ಪೀಸ, ಮಾಡಿದಾರೋ ಮೋಸ ರುಂಡ ದಂಡ ಪೀಸ, ಘಾತ ಮಾಡಿದೋ ಈಶ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ.
ಕನಕ ಬಿದ್ದು ನ್ಯಾಲಕ ಕೈಕಲಾದು ಕಡಿಯಾಕ, ಕನಕ ಬಿದ್ದು ನ್ಯಾಲಕ ಕೈಕಲಾದು ಕಾಡ್ಯಾಕ, ಪ್ರಾಣ ಪಕ್ಷಿ ಹಾರುವಾಗ ಬಂದೋ ವೆಂಕಟೇಶ. ವಿಷ್ಣು ರೂಪ ಖಾಸ ನೋಡಿದಾನೋ ದಾಸ, ವಿಷ್ಣು ರೂಪ ಖಾಸ ನೋಡಿದಾನೋ ದಾಸ, ಮನಸ್ಸಿಗಾದಿತೋ ಹರುಷ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ಕಣ್ಣ ತೆರೆದು ಕನಕ ವಿಷ್ಣು ನಿಂತಿದ್ದು ಬಾಲಕ, ಕಣ್ಣ ತೆರೆದು ಕನಕ ವಿಷ್ಣು ನಿಂತಿದ್ದು ಬಾಲಕ, ಬಾರೋ ಬಾರೋ ಕನಕ ಬಾರೋ ನೀನೆ ನನ್ನ ದಾಸ, ಒಪ್ಪಿಕೊಂಡು ದಾಸ ಹರಿಭಕ್ತಿಗೆ ಪಾಸ, ಒಪ್ಪಿಕೊಂಡು ದಾಸ ಹರಿಭಕ್ತಿಗೆ ಪಾಸ, ಮಾಯವಾದ ನೋಯೀಶ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ಕನಕ ದಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ, ಕಾಗಿ ನೆಲೆಯಲ್ಲಿ ನಿಮ್ಮಯ ವಾಸ. ಆಲಿಸಿದ್ದಕ್ಕೆ ಧನ್ಯವಾದಗಳು.